ವಿರೋಧ ಪಕ್ಷದ ನಾಯಕ rahul gandhi ಅವರು ಪಾರ್ಲಿಮೆಂಟಲ್ಲಿ ಮಾಡಿರುವ ಭಾಷಣ ಬೆಂಕಿ ಭಾಷಣವಾಗಿ ಗುರುತಿಸಿಕೊಂಡಿದೆ. ಯಾವ ಭಯವೂ ಇಲ್ಲದೆ ಮತ್ತು ಯಾರನ್ನೂ ಲೆಕ್ಕಿಸದೆ ಅವರು ಆಡಿರುವ ಮಾತುಗಳು ಗೋದಿ ಮಾಧ್ಯಮಗಳು ಮಹತ್ವ ಕೊಟ್ಟು ಪ್ರಕಟಿಸುವಷ್ಟು ಪ್ರಬಲವಾಗಿತ್ತು. ನರೇಂದ್ರ modi ಸರ್ಕಾರಕ್ಕೆ ಮೂರು ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ಈ ಮೂರು ಪ್ರಶ್ನೆಗಳು ಭಾರತದ ನಾಗರಿಕರ ಪಾಲಿಗೆ ಬಹಳ ಮುಖ್ಯವಾದವು. ಅವುಗಳು ಯಾವ್ಯಾವಂತ ನೋಡ್ತಾ ಹೋಗೋಣ ಬನ್ನಿ.
I want to ask three questions first, which will make it very clear that the B J P is directing and using the Election Commission to damage India's democracy. The first question, why is it that the C J I was removed from the selection panel of the Election Commissioner? Second question, in December twenty twenty-three, they changed the law to make sure that no election commissioner could be punished for any action they take while they are election commissioner. Why would the Prime Minister and Home Minister give this gift of immunity to the election commissioner? And finally, why was the law with regards to C C T Vs and the data that they contain?
ಚುನಾವಣಾ ಆಯುಕ್ತರ ನೇಮಕಾತಿ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯನ್ನ ಹೊರಗಿಟ್ಟಿದ್ದೇಕೆ? ಸಮಿತಿಯಲ್ಲಿ ಪ್ರಧಾನಿ modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರೇ ಏಕಪಕ್ಷೀಯವಾಗಿ ಮುಖ್ಯ ಆಯುಕ್ತರು ಮತ್ತು ಇತರ ಆಯುಕ್ತರ ನೇಮಕ ಮಾಡ್ತಿದ್ದಾರೆ. ಆಯ್ಕೆ ಸಮಿತಿಯಲ್ಲಿ ಪ್ರತಿಪಕ್ಷ ನಾಯಕನಾಗಿ ನಾನು ಇದ್ದರೂ ನನ್ನ ಮಾತಿಗೆ ಬೆಲೆ ಇಲ್ಲ. ನಮ್ಮ ಸಲಹೆ ಸೂಚನೆಗಳನ್ನ modi ಮತ್ತು ಅಮಿತ್ ಶಾ ಪರಿಗಣಿಸುತ್ತಿಲ್ಲ, ಏಕಪಕ್ಷೀಯ ನಿರ್ಧಾರ ಕೈಗೊಳ್ಳುತ್ತಿದ್ದಾರೆ ಅನ್ನೋದು. ಎರಡನೇದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರವು ಹೊಸ ಕಾನೂನನ್ನು ತಂದಿದ್ದು, ಅದರ ಮೂಲಕ ಚುನಾವಣಾ ಆಯುಕ್ತರು ತಮ್ಮ ಹುದ್ದೆಯಲ್ಲಿ ಇರುವಾಗ ಅಥವಾ ನಿವೃತ್ತರಾದ ನಂತರವೂ ಅವರು ಮಾಡಿದ ಯಾವುದೇ ಕಾರ್ಯಕ್ಕಾಗಿ ಶಿಕ್ಷೆಗೆ ಒಳಗಾಗದಂತೆ ಮತ್ತು ಅವರ ಮೇಲೆ ಯಾವುದೇ ಕೇಸ್ ದಾಖಲಾಗದಂತೆ ರಕ್ಷಣೆಯನ್ನ ನೀಡಲಾಗಿದೆ ಅನ್ನೋದು. ಮೂರನೇದು, ಚುನಾವಣಾ ಆಯೋಗಕ್ಕೆ ಚುನಾವಣೆಯ ನಂತರ ನಲವತ್ತೈದು ದಿನಗಳಲ್ಲಿ ಸಿಸಿಟಿವಿ ದೃಶ್ಯಗಳನ್ನು ಅಳಿಸಲು ಅವಕಾಶ ನೀಡುವ ಕಾನೂನನ್ನು ಜಾರಿಗೆ ಮಾಡಲಾಗಿದೆ ಅನ್ನೋದು. ಈ ಮಾಹಿತಿಯನ್ನ ಪಾರ್ಲಿಮೆಂಟಲ್ಲಿ ಹಂಚಿಕೊಂಡ rahul gandhi ಅವರು ಚುನಾವಣಾ ಆಯುಕ್ತರ ಆಯ್ಕೆ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ತೆಗೆದುಹಾಕಲು ಕಾರಣ ಏನು ಎಂದು ಪ್ರಶ್ನಿಸಿದ್ದಾರೆ. ಚುನಾವಣಾ ಆಯುಕ್ತರನ್ನ ರಕ್ಷಿಸುವ ಕಾಯ್ದೆಯನ್ನ ಯಾಕೆ ತಂದಿರಿ ಎಂದು ಪ್ರಶ್ನಿಸಿದ್ದಾರೆ. ಅಲ್ಲದೆ ಚುನಾವಣೆಯ ನಂತರ ನಲವತ್ತೈದು ದಿನಗಳಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ನಾಶಪಡಿಸಲು ಅನುಮತಿಸುವ ಕಾನೂನನ್ನ ಯಾಕೆ ಜಾರಿಗೆ ತಂದಿರಿ ಎಂದು ಅವರು ಪ್ರಶ್ನಿಸಿದ್ದಾರೆ. rahul gandhi ಎತ್ತಿದ ಈ ಮೂರು ಪ್ರಶ್ನೆಗಳು ಕೂಡ ಇಡೀ ಚುನಾವಣಾ ವ್ಯವಸ್ಥೆಯಲ್ಲಿ ಆಗುತ್ತಿರುವ ಮಹಾನ್ ಕಳ್ಳತನವನ್ನ ಗುರಿಯಾಗಿಸಿಕೊಂಡೇ ಇದೆ.
Electoral reform is very simple. The point is, nobody wants to do it. The government doesn't want to do it. What does electoral reform require? What we've been saying. Number one, give machine readable voter lists to all political parties one month before the election.
That's the first step. The second step is take back the law that allows the destruction of C C T Vs, C C T V footage. Very simple, not difficult. While you're doing that, also tell us what is the architecture of the E V M. Give us access to the E V M. Let our experts go and see what is inside the E V M. Till today, we have not had access to the E V M. We are not shown the architecture of the E V M. We're not physically allowed to go and see an E V M. Give us the architecture. Give us access to the E V M. And finally, please change the law that allows the election commissioner to get away with whatever he wants to do. That's all the electoral reforms you need. And I want to assure the election commissioner that they might be under the impression that this law lets them get away with it. Let me remind them, don't worry, we are going to change the law and we are going to change it retroactively and we are going to come and find you.
ಮೊದಲು ಈ ಸರ್ಕಾರ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡುವ ಸಮಿತಿಯಿಂದ ಮುಖ್ಯ ನ್ಯಾಯಾಧೀಶರನ್ನ ಹೊರಹಾಕಿತು. ಬಳಿಕ ಚುನಾವಣಾ ಆಯುಕ್ತರಿಗೆ ಅಪರಿಮಿತ ಅಧಿಕಾರವನ್ನು ಕೊಡುವ ಕಾನೂನು ಜಾರಿಗೊಳಿಸಿತು. ಮೂರನೇದಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಅಳಿಸುವ ಅಧಿಕಾರವನ್ನು ಕೊಟ್ಟಿತು. ಈ ಮೂರು ಸಂಗತಿಗಳು ಚುನಾವಣೆಯಲ್ಲಿ ಹೇರಾಪೇರಿ ಮಾಡುವುದಕ್ಕೆ ಸುಲಭ ಅವಕಾಶವನ್ನ ಮಾಡಿಕೊಟ್ಟಂತಾಗಿದೆ. ಇದೇ ವೇಳೆ rahul gandhi ನಾಲ್ಕು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಚುನಾವಣೆಗೂ ಒಂದು ತಿಂಗಳು ಮೊದಲು ಮೆಷಿನ್ ರೀಡಬಲ್ ಮತದಾರರ ಪಟ್ಟಿಯನ್ನು ರಾಜಕೀಯ ಪಕ್ಷಗಳಿಗೆ ನೀಡಬೇಕು. ಎರಡು, ಸಿಸಿಟಿವಿ ದೃಶ್ಯಾವಳಿ ಅಳಿಸಲು ಅವಕಾಶ ನೀಡಿದ ಕಾನೂನು ಹಿಂದಕ್ಕೆ ಪಡೆಯಬೇಕು. ಮೂರನೇದು, ವಿದ್ಯುನ್ಮಾನ ಮತಯಂತ್ರಗಳ ರಚನೆಯ ಕುರಿತು ಸಂಪೂರ್ಣ ಮಾಹಿತಿ ನೀಡಬೇಕು. ನಮ್ಮ ಪರಿಣಿತರು ಪರೀಕ್ಷಿಸಲು ಅವಕಾಶ ನೀಡಬೇಕು. ನಾಲ್ಕನೇದು, ಚುನಾವಣಾ ಆಯುಕ್ತರನ್ನ ವಜಾಗೊಳಿಸುವ ಕ್ರಮದಿಂದ ವಿನಾಯಿತಿ ನೀಡುವ ಕಾನೂನನ್ನು ಬದಲಿಸಬೇಕು. ರಾಹುಲ್ ಈ ಬೇಡಿಕೆಗಳನ್ನು ಮುಂದಿಡುವಾಗ ಮತ್ತು ಚುನಾವಣಾ ಕ್ರಮದಲ್ಲಿ ಆಗಿರುವ ಲೋಪಗಳನ್ನು ಎತ್ತಿ ಹೇಳುವಾಗ ಲೋಕಸಭೆ ಸ್ತಬ್ಧವಾಗಿತ್ತು. ಚುನಾವಣೆಯಲ್ಲಿ ಆಗಬಹುದಾದ ಇಂಚಿಂಚು ಲೋಪಗಳನ್ನು ಅವರು ಎತ್ತಿ ಹೇಳಿದರು. ಇತ್ತೀಚಿನ ದಿನಗಳಲ್ಲಿ rahul gandhiಯವರ ಅತ್ಯಂತ ಪವರ್ಫುಲ್ ಸ್ಪೀಚ್ ಇದಾಗಿದೆ ಎಂದು ಹೇಳಲಾಗ್ತಿದೆ.